Hello, welcome back to my channel. So ನಾನು ಮಂತ್ರಾಲಯಕ್ಕೆ ಹೋಗಿದ್ದೆ. ಮಂತ್ರಾಲಯಕ್ಕೆ ಹೋದಾಗ ಒಬ್ಬ ಅಜ್ಜಿ ಪರಿಚಯ ಆದರು ನನಗೆ. ಅಜ್ಜಿ ಪರಿಚಯ ಆಗೋದಕ್ಕಿಂತ ಮುಂಚೆ, ಆ ವಿಚಾರ ಹೇಳೋದಕ್ಕಿಂತ ಮುಂಚೆ ನಿಮ್ಮ ಹತ್ರ ಮಾತಾಡ್ತೀನಿ ನಾನು. ನನ್ನ ಸಬ್ಸ್ಕ್ರೈಬರ್ಸು, ನನ್ನ ಫಾಲೋವರ್ಸು ಆ್ಯಂಡ್ ನನ್ನನ್ನು ಇಷ್ಟಪಡ್ತಿರೋ ಜನಗಳು, ನನಗೆ ನೀವು ತೋರಿಸ್ತಾ ಇರೋ ಪ್ರೀತಿ ತುಂಬ ಇಷ್ಟ ಆಯಿತು ನನಗೆ. ತುಂಬ ಚೆನ್ನಾಗಿ ಕೈ ಹಿಡ್ದಿದ್ದೀರ ನನ್ನನ್ನು ನೀವು. ಆಮೇಲೆ ನನ್ನ ಯಾವಾಗಲೂ ಹಿಂಗೆ ಇರಲಿ, ನಿಮ್ಮ ಮೇಲೆ ನನ್ನ ಮೇಲೆ ಪ್ರೀತಿ ಹಂಗೆ ಇರಲಿ. ಸೊ ನಾನು ನಾನು ಏನೇ ಹೆಂಗೆ ವೀಡಿಯೋ ಮಾಡಾಕೊಂಡು ಹಾಕಿದ್ರೂ ಅದನ್ನು ನೀವು ತೊಗೊಳ್ತಾ ಇದ್ದೀರಾ, ಅದನ್ನು ನೀವು ಇಷ್ಟಪಡ್ತಾ ಇದ್ದೀರಾ, ಅದಕ್ಕೆ ಕಮೆಂಟ್ ಮಾಡ್ತೀರಾ ಆ್ಯಂಡ್ ತುಂಬ ಇಷ್ಟ ಆಯಿತು ನನಗೆ. ಸೊ ನನಗೇನು ಗೊತ್ತಾ, ಒಂದು ವಿಚಾರ ಮಾತಾಡೋದಕ್ಕಿಂತ ಮುಂಚೆ, ಸೊ ನಮ್ಮ ಈ ಬಾಡಿಯಲ್ಲಿ ಏನು ನವರಂಧ್ರಗಳಿದೆಯೋ, ಕಣ್ಣು, ಬಾಯಿ, ಮೂಗು, ಕಿವಿ, ಕಾಲು, ಕೈ, ಇದೆಲ್ಲ ಇದೆಯಲ್ವಾ, ಇದನ್ನು ಒಳ್ಳೆಯದಕ್ಕೂ ನಾವು ಯೂಸ್ ಮಾಡ್ಕೊತೀವಿ, ಕೆಟ್ಟದಕ್ಕೂ ಯೂಸ್ ಮಾಡ್ಕೊತೀವಿ. ನನ್ನ ಜೀವನದಲ್ಲಿ ನಾನು ಇಲ್ಲಿ ಏನೋ ಸಚೇತನದಲ್ಲಿ ಕುತ್ಕೊಂಡು ನನ್ನದು ಬಗ್ಗೆ ನಾನು ಇದು ಮಾಡ್ಕೊಳ್ಳಲ್ಲ. ಎಲ್ಲ ಪ್ರತಿಯೊಂದು ಮನುಷ್ಯನೂ ತಪ್ಪು ಮಾಡಿರ್ತಾರೆ. ತಪ್ಪು ಮಾಡದೇ ಇರೋವಂಥ ಮನುಷ್ಯ ಜೀವನದಲ್ಲಿ ಯಾರೂ ಇಲ್ಲ, ಓಕೆನಾ? ಆಮೇಲೆ ಇನ್ನೊಂದೇನು ಅಂತಂದರೆ, ಸೊ ನಾನು ಭಗವದ್ಗೀತೆ ಪಾರಾಯಣ ಮಾಡ್ತೀನಲ್ವಾ, ಆಗ ಒಂದು ನಾನು ಇದು ನೋಡಿದೆ. ಸೊ ಅದರಲ್ಲಿ ಏನಂತ ಕೊಟ್ಟಿದ್ದಾರೆ ಗೊತ್ತಾ? ಆ ಬುಕ್ಕಲ್ಲಿ ನಮ್ಮ ಕಣ್ಣು, ಬಾಯಿ, ಮೂಗು ಅವೆಲ್ಲ ನವರಂಧ್ರಗಳಿದೆಯಲ್ವಾ, ಆ ನವರಂಧ್ರಗಳನ್ನು ನಾವು ಕೆಟ್ಟದಕ್ಕೆ ಯೂಸ್ ಮಾಡ್ಕೋತೀವಿ. ಅದು ಬಂದು ನಮ್ಮ ಒಂದು ಬಸ್ಸು ಥರ ನಮ್ಮ ದೇಹ. ಅದರಲ್ಲಿ ಒಂದು ನಮ್ಮ ಬುದ್ಧಿ ಬಂದು ಚಾಲಕರು, ಏನು ಚ ಡ್ರೈವರ್ ನಮ್ಮ ಬುದ್ಧಿ, ಓಕೆ. ನಮ್ಮ ಮನಸ್ಸು ಬಂದು ನಿಯಂತ್ರಣ, ಎಕ್ಸ್ಲೇಟ್ರ್ ಕೊಟ್ಟು ಕಮ್ಮಿ ಮಾಡ್ಕೊಳ್ಳೋದು. ಈಗ ನಾವು ತುಂಬ ಗಾಡಿ ಫೋರ್ಸಾಗಿ ಓಡ್ತಾ ಇರ್ ಓಡಿಸ್ತಾ ಇರ್ತೀವಿ, ಅಪ್ಪು ಡೌನ್ಸ್ ಎಲ್ಲೇ ಒಂದೇನೋ ಸ್ಪೀಡ್ ಕಟ್ ಏನೋ ಬಂದಿರುತ್ತೆ. ಸೊ ಅದರಲ್ಲಿ ಹೆಂಗೆ ಕಮ್ಮಿ ಮಾಡ್ತೀವಿ, ಹಂಗೆ ನಮ್ಮ ಜೀವನದಲ್ಲಿ ಎಲ್ಲೋ ಕಷ್ಟ ಬಂದಿರುತ್ತೆ. ಸೊ ನಾವು ತಾಳ್ಮೆಯಿಂದ ನಮ್ಮನ್ನು ತಾಳ್ಮೆಯಾಗಿ ಇರಿಸೋದೇ ನಮ್ಮ ಮನಸ್ಸು. ನಮ್ಮ ಮನಸ್ಸನ್ನು ನಾವು ಯಾವ ಥರ ಬೇಕಾದರೂ ಕೆಟ್ಟದಾಗಿ ನಾವು ಯೂಸ್ ಮಾಡ್ಕೋಬೋದು. ಅದಕ್ಕೆ ಯಾವ ಥರ ಬೇಕಾದರೂ ನಾವು ಬಿಲ್ಡ್ ಮಾಡ್ಬೋದು ನಮ್ಮ ಮನಸ್ಸನ್ನ, ಓಕೆನಾ? ಆದಷ್ಟು ಒಳ್ಳೆಯದಕ್ಕೆ ಯೂಸ್ ಮಾಡಬೇಕು, ಕೆಟ್ಟದಕ್ಕೆ ಯೂಸ್ ಮಾಡಬಾರ್ದು. ನನಗೆ ಭಗವದ್ಗೀತೆ ಓದ್ತಾ ಇದ್ದೀನಿ ಅಂದರೆ ತುಂಬ ಜನ ನನಗೆ ಅದರಲ್ಲಿ ಹೆಂಗೆ ಮುಳುಗ್ಬಿಡ್ತಾಳೋ ಏನೋ, ಅದನ್ನು ಭಗವದ್ಗೀತೆನ ತಪ್ಸೋಕ್ಕೆ ನೋಡಿದ್ರು, ಮಾಡ್ತಾ ಅವಳು ಓದಬಾರ್ದು ಅನ್ನೋ ಥರ. ಸೊ ನನಗೆ ಇವತ್ತು ಎಲ್ಲದರಿಂದ ನನಗೆ ಭಗವದ್ಗೀತೆ ಎಷ್ಟು ಹೊರಗಡೆ ಕರ್ಕೊಬರ್ತಿದೆ, ರಾಯರು, ಭಗವದ್ಗೀತೆ, ಕೃಷ್ಣ ನನ್ನ ಜೀವನನೇ ಬದಲಾಯಿಸ್ತಾ ಇದ್ದಾರೆ ನನಗೆ ಅಂತ ಅನ್ನಿಸ್ತಾ ಇದೆ. ನನ್ನನ್ನು ನಾನು ಆ ಭಗವದ್ಗೀತೆಯಲ್ಲಿ ನಮ್ಮ ಮನಸ್ಸು ಆ ಥರ ದೇಹ ಹೆಂಗೆ, ದೇಹದ ಬಗ್ಗೆ ಒಂದು ಟಾಪಿಕ್ ಇದೆ, ಅದರದ್ದು ಓದಿದಾಗ ನಾನು ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡೆ ನಾನು. ಸೊ ನಮಗೆ ಜೀವನದಲ್ಲಿ ಏನೋ ಒಂದು ಕಡೆ ಸೋತ್ಬಿಟ್ಟಿದ್ದೀವಿ ನಾವು, ಇನ್ನು ಆಗಲ್ಲ ಜೀವನ ಅಂದಾಗ ಭಗವದ್ಗೀತೆನ ಪ್ರತಿಯೊಂದು ಹಿಂದೂಗಳೂ ಪಾರಾಯಣ ಮಾಡಬೇಕು, ನಾವು ಓದಬೇಕು. ನಮ್ಗೆ ಗೊತ್ತಿಲ್ಲದೆ ಇದ್ದವ್ರಿಗೆ ನಾವು ತಿಳಿಸ್ಕೊಂಡು ಓದಿದ್ದವ್ರಿಗೆ ನಾವು ತಿಳಿಸ್ಬೇಕು. ಎಷ್ಟು ಒಂದು ಇರುವೆ ಸಾಯ್ಸೋಕ್ಕೂ ಮನಸ್ಸು ಬರಲ್ಲ ಗೊತ್ತಾ? ನಿಜವಾಗ್ಲೂ ನಾನು ಹೇಳ್ಬೇಕಂದ್ರೆ ನನಗೆ ನಾನು great, I am strong girl. ನಾನು ನಿಜವಾಗ್ಲೂ ನನ್ನ ಜೀವನದಲ್ಲಿ ನಾನು ಕಷ್ಟಪಟ್ಟಿರೋಷ್ಟು, ನಾನು ಎದ್ದು ಬಿದ್ದಿರೋಷ್ಟು ಬೇರೆ ಯಾವ ಹೆಣ್ಣು ಎದ್ದು ಬೀಳ್ತಾಳೋ ಇಲ್ಲ, ಅಷ್ಟು ಕಷ್ಟಪಟ್ಟಿದ್ದೀನಿ ನಾನು. ಇವತ್ತು ರಾಯರು ನನ್ನ ಕೈ ಹಿಡ್ದಿದ್ದಾರೆ, ನನ್ನನ್ನು ಆ ತಂದೆ ಭಗವಂತ ಕೈ ಹಿಡ್ದು ನನ್ನ ಇದು ಮಾಡಿದ್ದಾನೆ. ನನಗೆ ಪ್ರತಿಯೊಂದು ವಿಚಾರದಲ್ಲಿ ಕೂತ್ರೆ ಬ ರಾಘವೇಂದ್ರ, ನಿಂತರೆ ರಾಘವೇಂದ್ರ, ಮಲಗಿದ್ರೆ ರಾಘವೇಂದ್ರ, ಸ್ನಾನ ಮಾಡುವಾಗ ತಲೆ ಮೇಲೆ ಮೂರು ಚಮ್ ಸ್ನಾನ ಹಾಕ್ಕೋಬೇಕಂದ್ರೂ ನೀರು ಹಟ್ಕೋಬೇಕಂದ್ರೂ ರಾಘವೇಂದ್ರ ಅಂತಲೇ ನಾನು ಕರೆಯೋದು. ನನಗೆ ನನ್ನ ಭಕ್ತಿಗೆ ದೇವ್ರು ಆಯ್ಕೆ ಮಾಡ್ಕೊಳ್ಳೋದು ಒಳ್ಳೆ ಒಳ್ಳೆ ಭಕ್ತಿ ಇರೋರನ್ನ ಒಳ್ಳೆ ಒಳ್ಳೆದನ್ನು ಆಯ್ಕೊ ಆಯ್ಕೆ ಮಾಡ್ಕೊಬಿಡ್ತಾರೆ. ಸೊ ನಮ್ಮ ಆಯುಸ್ಸು ಎಷ್ಟು ದಿನ ಇರುತ್ತೆ ಅನ್ನೋದು ನಮ್ಗೆ ಗೊತ್ತಿರಲ್ಲ, ನಾವು ಯಾವಾಗ ಸಾಯ್ತೀರಿ ಅನ್ನೋದು ಗೊತ್ತಿರಲ್ಲ. ಇರೋಷ್ಟು ದಿನ ಒಂದು ಜೀವಕ್ಕೆ ತೊಂದರೆ ಮಾಡ್ದಿರ ಬದುಕಬೇಕು. ನಮಗೆ ತೊಂದರೆ ಮಾಡಿರೋ ಕಣ್ಮುಂದೆ ಮಾ ಅನ್ಭೋಗಿಸ್ತಾರೆ ಬಿಡಿ, ತಲೆ ಕೆಡಿಸ್ಕೋಬಿಡಿ ಅಲ್ವಾ? ಅನ್ಭೋಗಿಸ್ತಾರೆ, ನಾವೇ ನೋಡ್ತೀವಿ ನಮ್ಮ ಕಣ್ಮುಂದೆ. ಅನ್ಭ ಅನ್ ನಾವು ಮಾಡಿರೋ ತಪ್ಪು, ನಾವು ಮಾಡಿರೋ ಕರ್ಮ ಯಾವತ್ತೂ ಅದು ನಾವು ಕಣ್ಣಲ್ಲಿ ನೋಡದೆ ಅಂತೂ ಹೋಗೋದಿಲ್ಲ. ಎಷ್ಟು ನಮ್ಮ ಮನಸ್ಸನ್ನು ಅತ್ಯಾಚಾರ ಮಾಡ್ತಾರಲ್ವಾ, ಮನಸ್ಸನ್ನು ಹತ್ಯೆ, ದೇಹದ ಹತ್ಯೆಗಿಂತ ಮನಸ್ಸನ್ನು ಹತ್ಯೆ ಮಾಡ್ತಾರಲ್ವಾ, ಅದು ತುಂಬ ಪಾಪ. ಅದು ತುಂಬ ತುಂಬ ಅಂದರೆ ತುಂಬ ಬಲವಂತವಾಗಿ ಮನಸ್ಸನ್ನು ಹತ್ಯೆ ಮಾಡ್ತಾರಲ್ಲ, ತುಂಬ ಪಾಪ ಅದು. ಆಮೇಲೆ ಇನ್ನೊಂದೇನು ಅಂತಂದರೆ, ಇವತ್ತು ನಾನು ಭಗವದ್ಗೀತೆ ಪ್ರತಿಯೊಂದು ಹೆಣ್ಣು ಅಷ್ಟೇ ಓದಿರೋರು ಹೆಣ್ಮಕ್ಳು ಭಗವದ್ಗೀತೆ ಪಾರಾಯಣ ಮಾಡಿ. ಭಗವದ್ಗೀತೆ ನನ್ನನ್ನು ಇವತ್ತು ನನ್ನ ಜೀವನ ನನ್ನ ದಿಕ್ಕನ್ನು ಬದಲಾಯಿಸಿದೆ ಭಗವದ್ಗೀತೆ. ಆಮೇಲೆ ಕೃಷ್ಣನ ಸ್ಮರಣೆ ಮಾಡಿ, ರಾಯರ ಸ್ಮರಣೆ ಮಾಡಿ, ಶಿವನ ಸ್ಮರಣೆ ಮಾಡಿ, ಹೆಣ್ಣು ದೇವ್ರಿಗೆ ಯಾವುದಾದ್ರೂ ಒಂದು ಸ್ಮರಣೆ ಮಾಡಿ. ಬೆಳಗ್ಗೆ ಎದ್ದಿದ ತಕ್ಷಣವೇ ರಾಘವೇಂದ್ರ ಅಂತೀನಿ ನಾನು. ಇವತ್ತು ಏನೇ ನನ್ನ ಮೇಲೆ ತಪ್ಪು ಅಪವಾದಗಳು ಬರೋದ್ರಿಂದ ದೂರ ಮಾಡಪ್ಪ. ಸೊ ನನಗೊಂದು ವ್ಯಕ್ತಿ ಏನೋ ನಾನು ನನಗೆ ಎಷ್ಟೊಂದು ನನ್ನ ಲೈಫಲ್ಲಿ ಪವಾಡ ನಡೆದಿದೆಯಂದರೆ, ನಾನು ಇವತ್ತಿಲ್ಲಿ ಕೂತಿದ್ದೀನಿ ಅಂದರೆ ಆ ರಾಘವೇಂದ್ರ ಸ್ವಾಮಿನೇ ಕಾರಣ. ಒಂದೊಂದು ಪವಾಡನನ್ನು ಹೇಳ್ತಿದ್ರೆ ಮೈ ಜುಮ್ ಅನಿಸುತ್ತೆ, ರೋಮಾಂಚನ ಆಗುತ್ತೆ. ನನ್ನ ದೇಹದಲ್ಲಿರೋಂಥ ಕೂದಲೆಲ್ಲ ಒಂಥರ ಎದ್ದು ನಿಂತ್ಕೊಳ್ಳುತ್ತೆ ಗೊತ್ತಾ, ಅಂಥ ಪವಾಡ ಮಾಡಿದ್ದಾರೆ ನನಗೆ ರಾಯರು.
ನನಗೆ ಒಂದು ಟೈಮು ಯಾರೋ ನಮ್ಮ ರಿಲೇಷನಲ್ಲೇ ಯಾರೋ ಏನೋ ಅಂದಿದ್ರು ನನಗೆ. ಇವತ್ತು ಎರಡು ಟಾಪಿಕ್ ಮಾತಾಡ್ತೀನಿ. ಅವರು ಏನೋ <coughs> ಬೇರೆಯವ್ರ ಹತ್ರ ಹೋಗಿ ಏನೋ ಹೇಳಿದ್ದಾರೆ ನನ್ನ ಬಗ್ಗೆ. ಸೊ ನನಗೆ ಗೊತ್ತಿಲ್ಲ, ಅದು ಸುಮಾರು ದಿನಗಳಾದಮೇಲೆ ನನ್ನ ಕಿವಿಗೆ ಬಂದುಬಿತ್ತು. ನೋಡಿ, ಭಗವಂತ ರಾಯರು ಎಷ್ಟೊಂದು ಇದಿದ್ದಾರೆ. ಯಾಕಂದರೆ ನಾನು ಯಾವಾಗಲೂ ರಾಯರು ದೇವ್ರ ಮನೆ ಬಿಟ್ಟು ನಾನು ಹೊರಗಡೆನೇ ಇರೋದಿಲ್ಲ. ಯಾವಾಗಲೂ ದೇವ್ರ ಮನೇಲಿ ಇರ್ತೀನಿ, ಇಲ್ಲ ಹಾಲಲ್ಲಿ ಇರ್ತೀನಿ, ಏನಾದರೂ ಒಂದು ಸ್ಮರಣೆ ಬುಕ್ ಬರಿತಾ ಇರ್ತೀನಿ ರಾಯರ್ದು, ಇಲ್ಲಾಂದರೆ ಭಗವದ್ಗೀತೆ ಓದ್ತಾ ಇರ್ತೀನಿ ನಾನು. ಆ ಟೈಮಲ್ಲಿ ಅದು ನಾನು ತುಂಬ ಹತ್ಬಿಟ್ಟೆ. ನಾನು ಹತ್ಬಿಟ್ಟು ನಾನೇನು ಮಾಡಿದೆ, ಸರಿ ಓಕೆ ಅಂದ್ಬಿಟ್ಟು ಒಂದು ಸರಿ ರಾಯರಿಗೆ ಹೇಳ್ದೆ. ನಾನು ಮನೆಗೆ ಬಂದು ರಾಯರಿಗೆ ಹೇಳ್ದೆ, ಪೂಜೆ ಮಾಡಿದೆ. ನನಗೇನೇ ನೋವಿರಲಿ ಪ್ರತಿಯೊಂದು ರಾಯರಿಗೆ ಹೇಳ್ತಾ ಇರ್ತೀನಿ. ಆಮೇಲೆ ನಾನು ನಮ್ಮ ಮನೆ ದೇವ್ರು ವೆಂಕಟರಮಣ ಸ್ವಾಮಿಗೆ, ಶಿವನಿಗೆ ಹೇಳ್ತಾ ಇರ್ತೀನಿ. ನಾನು ಒಂದು ಹೆಣ್ಣು ದೇವ್ರಿಗೆ ಹೇಳ್ತೀನಿ. ನನಗೆ ಅದೊಂದು ಒಂದು ವಾಡಿಕೆ. ನನಗೆ ನನಗೆ ಯಾರಾದರೂ ಕಮ್ಮಿ ತೊಂದರೆ ಮಾಡಿದ್ರೆ ಎಲ್ಲರಿಗೂ ಎಲ್ಲದನ್ನು ಹೇಳ್ತೀನಿ, ಪ್ರತಿಯೊಂದು ಹೇಳ್ತೀನಿ ನಾನು ರಾಯರಿಗೆ. ನನಗೆ ಮಂತ್ರಾಲಯಕ್ಕೆ ಹೋದರೆ ಅವ್ರ ಮಡ್ಲಲ್ಲಿ ನಾನು ಮಲಗಿದ್ದೀನೇನೋ ಅನ್ನೋ ಥರನೇ ಫೀಲ್ ಆಗ್ತಾ ಇರುತ್ತೆ ನನಗೆ. ಆವಾಗ ನಾನು ಬೆಳಗ್ಗೆ ಹೇಳಿದೆ ರಾಯರಿಗೆ, ನನಗೆ ಈ ಥರ ಎಲ್ಲ ನೋಡಿ, ಈ ಥರ ಎಲ್ಲ ಇದು ಮಾಡ್ತಾರೆ, ಮಾತಾಡ್ಕೊತಾರೆ ಹಂಗೆ ಹಿಂಗೆ ಅಂತ. ಹಂಗೆ ಅಂದ್ಬಿಟ್ಟು ನಾನೇನು ಮಾಡಿದೆ, ಸರಿ ಅಂದ್ಬಿಟ್ಟು ಬೆಳಗ್ಗೆಯಿಂದ ನಾನು ಫೋನ್ ಮಾಡಿ ಕೇಳಿದೆ, ಇಲ್ಲ ನನಗೆ ನನಗೂ ನಾನು ಹೇಳಲೇ ಇಲ್ಲ ಹಂಗೆ ಹಿಂಗೆ ಅಂತ ಅಂದ್ಲು. ಓಕೆ ಅಂದ್ಬಿಟ್ಟು ನನಗೆ ಕೋಪ ಬಂದ್ಬಿಡ್ತು. ನನಗೆ ಮೊದಲೇ ಕೋಪ ಬಂತಂದರೆ ನಾನು ಯಾರು ಮುಖ ಮುತ್ತಿ ನಾನು ನೋಡಲ್ಲ, ಯಾರೇ ಇರಲಿ, ಅದು ಯಾವುದೇ ದೊಡ್ಡ ಸ್ಥಾನದಲ್ಲಿ ಯಾವುದೇ ದೊಡ್ಡ ಸ್ಥಾನದಲ್ಲಿ ಇರಲಿ ನಾನು ಬಿಡಲ್ಲ ನಾನು. ಆಮೇಲೆ ನಾನೇನು ಮಾಡಿದೆ ಗೊತ್ತಾ, ನಿನ್ನಾಗ ನೀನು ನನಗೆ ಫೋನ್ ತೆಗೆದ್ರೆ ಸರಿ ಹೋಯ್ತು. ನಾನು ಸರಿಯಾಗಿ ಬೈದ್ಬಿಟ್ಟೆ, ನನ್ನ ಬಾಯಲ್ಲಿ ಏನೇನು ಕೆಟ್ಟ ಕೆಟ್ಟ ಮಾತು ಬರುತ್ತೋ ಎಲ್ಲ ಬೈದ್ಬಿಟ್ಟೆ. ಅವ್ರಿಗೆ ನಮ್ಮಮ್ಮ ಹೇಜು ಬೈದೆ ನಾನು, ಸರಿಯಾಗಿ ಬೈದಾಕ್ದೆ. ಹಿಂದೆ ಮುಂದೆ ನೋಡೋದು ಮುಗ್ಗ ಹಿಗ್ಗ ಮುಗ್ಗಾಯಿಸಿ ಬಿಸಾಕ್ದೆ ನಾನು. ಕಾಲ್ ಮಾಡಲಿಲ್ಲ, ಭಯ ಬಿದ್ಬಿಟ್ಲು, ಫುಲ್ ಭಯ ಬಿದ್ಬಿಟ್ಲು. ಆಮೇಲೆ ಏನು ಮಾಡ್ದೆ ನಾನು, ಪೂಜೆ ಮಾಡಿದೆ ಮತ್ತೆ ಹೋಗಿ. ಸಂಜೆ ಪೂಜೆ ಮಾಡಿದ್ರೆ ಪೂಜೆ ರೂಮಲ್ಲಿ ಇದ್ದೀನಿ, ಫೋನು ಫೋನ್ ಮಾಡ್ದೆ ಇದ್ದವಳು ಭಯ ಬಿದ್ದಿದ್ದವಳು ಫೋನ್ ಮಾಡಿದ್ಲು. ಸಾರಿ ಸೋನಿ, ಸಾರಿ ಸಾರಿ ಸೋನಿ ಅಂತ ಹತ್ಕೊಂಡ್ಬಿಟ್ಲು, ಸಾರಿ ಸೋನಿ ಸಾರಿ ಸೋನಿ ಅಂತ. ಸೊ ನಮಗೆ ಏನು ಗೊತ್ತಾ, ನಮ್ಮ ನಮ್ಮ ಬಗ್ಗೆ ತಿಳ್ಕೊಂಡು ನಮ್ಮ ಹತ್ರ ಇರೋರಿಗೆ ನಮ್ಮ ಏನು ಅಂತ ಗೊತ್ತಾಗುತ್ತೆ. ದೂರ ನಿಂತ್ಕೊಂಡು ಕಮೆಂಟ್ ಮಾಡೋರಿಗೆ ಏನು ಗೊತ್ತಾಗಲ್ಲ. ಸುಮ್ಮನೆ ದೂರ ನಿಂತ್ಕೊಂಡು ಓ ಅವಳ ಬಿಡು ಹಂಗೆ ಹಿಂಗೆ ಅಂತ ಇದು ಮಾಡ್ತಾರೆ. ಸೊ ನನಗೆ ನನಗೆ ಏಜ್ ತಕ್ಕದಂಗೆ ನಾನು ಇದ್ದೀನಿ. ನನಗೆ ವೆಸ್ಟರ್ನ್ ಬಟ್ಟೆ ಹಾಕ್ಕೋಬೇಕು, ಆಮೇಲೆ ಏನು ಅವಳ ಬಟ್ಟೆ ನೋಡಬೇಕು, ಅವಳ ಟೀ ಶರ್ಟ್ ನೋಡಬೇಕು, ಅವಳು ಹಾಗೆ ಹಿಂಗೆ ಹಾಗೆ ಅಂತ ಅಂದಾಗ ನಾನು ತಲೆನೇ ಕೆಡಿಸ್ಕೊಳ್ಳಲ್ಲ. ಯಾಕಂದರೆ ನನ್ನ ಬಟ್ಟೆ, ನನ್ನ ಇಷ್ಟ, ನನ್ನ ದೇಹ, ಓಕೆನಾ. ಮೊನ್ನೆ ಯಾವುದೋ ಒಂದು ವಿಡಿಯೋದಲ್ಲಿ ನೋಡಿದೆ ನಾನು. ಸೊ ನನಗೆ ತುಂಬ ಹತ್ರದವರು ಕಾಳಿಕಾಂಬ ತಾಯಿ ಬಟ್ಟೆ ಇದು ಮಾಡ್ದೇ ಎಷ್ಟೊಂದು ಒಂದು ಗಂಡಸನ್ನ, ಎಷ್ಟೋ ರಾಕ್ಷಸರನ್ನ ಆ ಯಮ್ಮ ಅಂತ್ಯ ಮಾಡಿದಾಳೆ. ಓಕೆ, ನನಗೆ ಎಲ್ಲಿ ಹೆಂಗಿರಬೇಕು ಅನ್ನೋದು ನನಗೆ ಗೊತ್ತಿದೆ. ಹೆಣ್ಣು ಹಾ ಹೆಣ್ಣು ಒಂದು ಅವಳೇನಾದರೂ ಒಂದು ಸರಿ ಮನಸ್ಸು ಮಾಡಿದಾಳಂದ್ರೆ ಅವಳು ಎಲ್ಲದಕ್ಕೂ ರೆಡಿಯಾಗಿ ಕೂತ್ಕೊತಾಳೆ ಹೆಣ್ಣು. ಓಕೆ, ನನಗೆ ಬೇರೆಯವ್ರ ನೆಸೆಸಿಟಿನೇ ಇಲ್ಲ ನನಗೆ. ಅವಳು ಹೆಂಗೆ, ಅವಳು ಏನು ದೂರ ನಿಂತ್ಕೊಂಡು ಅವಳಿಗೆ ಹಿಂಗೆ ಮಾಡೋಣ, ಅವಳಿಗೆ ಹಂಗೆ ಮಾಡೋಣ, ಅವಳು ಹಿಂಗೆ ಕೆಳಗಡೆ ಬೀಳಿ ಹಾಕೋಣ, ಅವಳನ್ನ ಏನು ಮಾಡೋಕ್ಕೂ ಬಿಡಬಾರ್ದು. ಆ್ಯಂಡ್ ನೆವರ್ ಏನು ನನ್ನನ್ನು ನನ್ನನ್ನು ನಾನು ನಿಜವಾಗ್ಲೂ ಹೇಳ್ತೀನಿ, ನಾನು ಸ್ಟ್ರಾಂಗ್ ಗರ್ಲು. ನಾನು ಹೆಂಗೆಂಗೋ ನಾನು ಸಾಯೋ ಥರ ಆದ್ರೂ ನನ್ನನ್ನು ಕೈ ಹಿಡಿದಿದ್ದಾರೆ ರಾಯರು. ನನಗೆ ಇವತ್ತು ನಾನು ಬದುಕಿದ್ದೀನಿ ನಾನಂದರೆ ನನ್ನ ರಾಯರೇ ಕಾರಣ. ಸೊ ನನಗೆ ತೊಂದರೆ ಮಾಡಿದವರೆಲ್ಲ ದೇವ್ರು ಚೆನ್ನಾಗಿಟ್ಟಿರಲಿ, ಅವ್ರಿಗೂ ಒಳ್ಳೇದನ್ನು ಬಯಸೋಣ. ನನ್ನನ್ನು ತೊಂದರೆ ಮಾಡಿದವರು ದೇವರು ಚೆನ್ನಾಗಿಟ್ಟಿರಲಿ ಭಗವಂತ ಅಂತಲೇ ಕೇಳ್ತೀನಿ ನಾನು. ನಾ ಯಾಕಂದರೆ ಅವ್ರು ತಿಳಿದೋ ತಿಳಿದೋ ತಿಳಿದಿರೋನೋ ತಪ್ಪು ಮಾಡಿರ್ತಾರೆ. ಸೊ ನನಗೆ ಹೊಟ್ಟೆ ಹುರಿದಾಗ ನಾನು ಬೈತೀನಿ, ನಾನು ಅಂತೀನಿ. ಬಟ್ ನನಗೆ ನಾನು ನಾನು ಎಲ್ಲದಕ್ಕೂ ತೀರ್ ಕೂತ್ಕೊತೀನಿ. ನಾನು ಯಾರಿಗೂ ಯಾವನಿಗೂ ಯಾವಳಿಗೂ ಮುಲಾಜಿ ಇಡಲ್ಲ ನಾನು. ಆ ಥರ ನಾನು ನಾನು ಆ ಥರ ಬದುಕಿದ್ದು ನಾನು. ಓಕೆ, ನನಗೆ ಎಲ್ಲಾದರೂ ಹೋಗಲಿ ಬಿಡು, ತಪ್ಪು ಮಾಡಿ ಮಾ ನನಗೆ ಹಿಂಸೆ ಮಾಡಿದ್ರೆ ಏ ಬಿಡು, ಏ ನೋವು ಕೊಟ್ಟರೆ ಬಿಡು, ಆದರೆ ಬಿಡು ಅಂತೀನಿ. ಬಟ್ ನನ್ನ ತಲೇಲಿ ಕೂತ್ಕೊಂತಂದರೆ ನಾನು ಅಬ್ಬಾ ನಾನು ನಿಮಗೆ ಅಷ್ಟು ಇದಾಗೋಗ್ಬಿಡುತ್ತೆ ನನಗೆ. ಸೊ ನನಗೆ ಆ ಒಂದು ನನಗೆ ಈ ಪವಾಡ ನಡೆದಿತ್ತು ನನಗೆ. ಈ ಥರ ಅವರು ಫೋನ್ ಮಾಡಿ ಸಾರಿ ಕೇಳಿ ಹತ್ಕೊಂಡು ಸಾರಿ ಅಂತ ಕೇಳಿದ್ರು. ಸಾರಿ ಹೇಳ್ಸೋಗಂಟ ಬಿಡಲಿಲ್ಲ ಅವರು ರಾಯರು. ಆಮೇಲೆ ತುಂಬ ಪವಾಡಗಳು ನಡೆದಿದೆ ನನ್ನ ಲೈಫಲ್ಲಿ, ಹೇಳ್ಕೊಳ್ಳೇಬಾರ್ದು ಅಷ್ಟೊಂದು ನಡೆದಿದೆ, ಅಷ್ಟೊಂದು ಇದಾಗಿದೆ ನನಗೆ. ಆಮೇಲೆ ತುಂಬ ಕೃಷ್ಣನ ಸ್ಮರಣೆ, ರಾಯರ ಸ್ಮರಣೆ ಮಾಡ್ತೀನಿ. ನನ್ನ ತುಂಬ ನನ್ನ ದೇಹಕ್ಕೆ ತುಂಬ ಇಂಪಾರ್ಟೆಂಟ್ ಕೊಡ್ತೀನಿ ನಾನು. ಎಷ್ಟು ನೀರು ತಗೋಬೇಕು, ಎಷ್ಟು ಕುಡಿಬೇಕು, ಏನು ತಿನ್ನಬೇಕು, ಹೆಂಗೆ ಇಟ್ಕೋಬೇಕು ದೇಹನ, ತುಂಬ ನಾನು ಇಂಪಾರ್ಟೆಂಟ್ ಕೊಡ್ತೀನಿ. ನನ್ನ ದೇಹನ ತುಂಬ ಲವ್ ಮಾಡ್ತೀನಿ ನಾನು. ಆಮೇಲೆ ನಾನು ಧ್ಯಾನ ಮಾಡುವಾಗೂ ಅಷ್ಟೇ, ಒಂದು ಸ್ವಲ್ಪ ಹೊತ್ತು ಎಷ್ಟೊತ್ತು ಸ ಧ್ಯಾನ ಮಾಡ್ತೀನೋ ಅಷ್ಟೊತ್ತೂ ಧ್ಯಾನ ಎಲ್ಲ ಮುಗ್ದಿದ್ದಾದಮೇಲೆ ನನ್ನ ಹೃದಯಕ್ಕೆ, ನನ್ನ ಪ್ರತಿಯೊಂದು ಭಾಗದ ಅಂಗಾಂಗಗಳಿಗೂ ಅಂಗಾಂಗಗಳಿಗೂ ನಾನು ಸಾರಿ ಕೇಳ್ತೀನಿ, ಧನ್ಯವಾದಗಳು ಹೇಳ್ತೀನಿ ನಾನು. ಎಲ್ಲೋ ಒಂದು ಕಡೆ ನನಗೇನಾದರೂ ಒಂದು ಕಾಲು ತೊಂದರೆ ಆಗಿದೆಯಾ, ಕೈ ತೊಂದರೆ ಆಗಿದೆಯಾ, ಸೊ ನನಗೆ ತುಂಬ ಮುದ್ದು ಮಾಡ್ತೀನಿ ಆಗ ನನ್ನ ಕೈನಾಗಲಿ ನನ್ನ ಕಾಲ್ನಾಗಲಿ, ಸಾರಿ ಆಯ್ತಾ ಇನ್ನೊಂದು ಸರಿ <laughs> ಮಾಡಲ್ಲ. ನನಗೊಂದೇನೋ ಮಗು ಥರನೇ ನಾನು ಆ ಥರ ಕೇಳ್ತೀನಿ ನಾನು, sorry I am very sorry ಅಂತ ಏನೋ ಕೇಳ್ತಾ ಇರ್ತೀನಿ. ನನಗೆ ಒಂದು ಹುಣ್ಣ ಆಗಿರ್ಬೋದು, ಅದಕ್ಕೆಲ್ಲ ಸಾರಿ ಕೇಳ್ತಾ ಇರ್ತೀನಿ. ಸೊ ಹಿಂಗಾಗ್ಬಿಡ್ತಲ್ಲ, ನೆಕ್ಸ್ಟ್ ಟೈಮ್ ಹಂಗೆ ಮಾಡಲ್ಲ ಅಂತ ನನಗೆ ಏನೋ ಹುಚ್ಚುಚ್ಚಾಗಿ ಹೇಳ್ಕೊತಾ ಇರ್ತೀನಿ ನಾನು. ಬಟ್ ನನ್ನ ಮನ್ಸು ತೃಪ್ತಿಗೆ ನನಗೆ ಈ ಥರ ಇದೆ. ನನಗೆ ನಾನು ನಾನು ನನ್ನ ದೇಹ, ನನ್ನ ಹೃದಯನ ನನಗೆ ಅಲ್ಲಿ ಯಾರಿಗೂ ನನ್ನ ಪ್ರೀತಿ ಎಕ್ಸ್ಪೆಕ್ಟ್ ಮಾಡಲ್ಲ ನಾನು. ನನ್ನ ಪ್ರೀತಿ ನನ್ನ <laughs> ತುಂಬ ಅಮೂಲ್ಯವಾದದ್ದು, ಯೋಗ್ಯತೆ ಇರೋರಿಗೆ ಮಾತ್ರ ನಾನು ಕೊಡಬೇಕು ಅದನ್ನು. ಆ ಯೋಗ್ಯತೆ ಇಲ್ದಿದ್ದವ್ರಿಗೆ ಕೊಡಲ್ಲ. ಅದು ಅದು ತುಂಬ ಚೆನ್ನಾಗಿಲ್ಲದೆ ಇರ್ಬೋದು, ಆ ವ್ಯಕ್ತಿ ಚೆನ್ನಾಗಿಲ್ಲದೆ ಇರ್ಬೋದು, ಅವ್ರಿಗೆ ನಾನು ಕೊಡಲ್ಲ. ಅವ್ರು ಚೆನ್ನಾಗಿದ್ರೇನು ಕೊಡ್ತೀನಿ, ಅವರು ಅವಳು ಒಳ್ಳೆ ಗುಣ ಇದ್ದರೆ ನಾನು ಕೊಡ್ತೀನಿ. ಅವ್ರು ಚೆನ್ನಾಗಿಲ್ಲ, ಅವ್ರ ಯೋಗ್ಯತೆನೇ ಇಲ್ಲ ಹಂಗಿರೋರ್ಗು. ಸೊ ನನಗೆ ಏನಂತಂದರೆ, ಜೀವನ ಮಾಡೋಕ್ಕೆ ಅಂದ ಚಂದ ಮುಖ್ಯ ಅಲ್ಲ. ಹೈಟು, ಉದ್ದ, ಕುಳ್ಳ, ಕುರ್ಸ ಅದು ಮುಖ್ಯ ಅಲ್ಲ ಜೀವನ ಮಾಡೋಕ್ಕೆ. ಸೊ ನಮಗೆ ನಮ್ಮನ್ನು ಅರ್ತ್ಕೊಂಡು ಜೀವನ ಮಾಡೋ ಅಂಥವ್ರು ಬೇಕಾಗಿರ್ತಾರೆ. ಒಂದು ಜೀವಕ್ಕೆ ಒಂದು ಜೀವ ಸ್ಪಂದಿಸುವಂಥದ್ದು ಬೇಕಾಗಿರುತ್ತೆ. ಸೊ ನಮಗೆ ನೋವು ಅಂದಾಗ ಅದನ್ನು ಸ್ಪಂದಿಸ್ಬೇಕು. ಅದು ಯಾವ ಥರ ಕೇರ್ ಮಾಡಬೇಕು ಗೊತ್ತಾ ನಮ್ಮನ್ನು. ನಾನು ತುಂಬ ಪ್ರೀತಿ ತಗೊಳ್ಳೋಂಥ ವ್ಯಕ್ ವ್ಯಕ್ತಿ ನಾನು. ಸೊ ನನಗೆ ಪ್ರೀತಿಯಲ್ಲಿ ಏನಾದರೂ ಮೋಸ ಆಗ್ಬಿಡ್ತಂದ್ರೆ ತು ಹೇಟ್, ನಾನು ತುಂಬ ಹೇಟ್ ಮಾಡ್ತೀನಿ ನಾನು. ನನಗೆ ಅದು ಬೇಡ ಆ ಥರ ನನಗೆ ನನ್ನ ಮನಸ್ಥಿತಿ. ನನಗೆ ನನಗೆ ನಾನು ನನಗೆ ಅದನ್ನು ನನಗಿಷ್ಟ ಆಯಿತಾ ನಾನು ತಗೋಬಿಡ್ತೀನಿ. ಏನೇ ಒಂದು ಆಗಿರ್ಬೋದು, ಅದು ಕಾಸ್ಟ್ಲಿ ಐಟಮ್ಸ್ ಏನೇ ಆಗಿರ್ಬೋದು ಹೇಳಿ, ಕಷ್ಟ ಆದ್ರೂ ತೊಗೊಬಿಡ್ತೀನಿ ನಾನು ಆ ಥರ. ನನಗೆ ಅದು ನನಗೆ ಇಷ್ಟ ಆಗಿಲ್ಲ ಬಿಡು ಅಷ್ಟೇ, ನನಗೆ ಆ ಥರ ಮನಸ್ಸು ನನಗೆ. ಸೊ ನನ್ನ ಪ್ರೀತಿ, ನನ್ನ ಮನಸ್ಸು, ನನ್ನ ದೇಹ ತುಂಬ ಅಮೂಲ್ಯ. ಅದು ಅದನ್ನು ತುಂಬ ಲವ್ ಮಾಡ್ತೀನಿ ನಾನು. ಅದನ್ನು ಯೋಗ್ಯತೆ ಇರೋರ್ಗೆ ಮಾತ್ರ ಕೊಡ್ತೀನಿ. ಅದಕ್ಕೆ ನನ್ನ ಮತ್ತೆ ನಾನು ಅದನ್ನು ಕೊಟ್ಬಿಟ್ಟು ಅದಕ್ಕೆ ನೋವು, ನನ್ನ ದೇಹಕ್ಕೆ ನೋವು ಇಡ್ಸ್ಬಾರ್ದು ನಾನು, ನನ್ನ ಮನ್ಸಿಗೆ ನೋವು ಇಡ್ಸ್ಬಾರ್ದು, ನನ್ನ ಕಣ್ಣಲ್ಲಿ ನೀರು ಹಾಕಿಸ್ಬಾರ್ದು ನಾನು. ಸೊ ನನಗೆ ಆ ಥರ ನನಗೆ ಈಗ ನನಗೆ ಅದನ್ನೆಲ್ಲ ನಾನು ಎಷ್ಟೊಂದು ಕಲ್ತುಬಿಟ್ಟೆ ಗೊತ್ತಾ ನಾನು ನನ್ನ ಲೈಫಲ್ಲಿ. ಆ ಥರ ನನಗೆ ಮನುಷ್ಯನ ಕೊಡೋ ಪ್ರೀತಿ ನಾಯಿಗೆ ಕೊಟ್ಬಿಡ್ತೀನಿ ನಾನು. ಕೆಲವೊಂದು ಮನುಷ್ಯರಿಗೆ ನಾಯಿ ನಾಯಿಗೆ ಹೋಲ್ಸೋದ್ಕಿಂತ ತುಂಬ ಕೀಳಿರ್ತಾರೆ ಅವರು ಅಷ್ಟೇ. ನನ್ನ ಪ್ರೀತಿನ ನಾನು ನಾಯಿಗೆ ಕೊಡ್ತೀನಿ. ನಾನು ಅದಾದರೂ ಸ್ಪೆಂಡ್ ಮಾಡ್ತೀನಿ ಭೈರವನ ಹತ್ರ, ನನ್ನ ಮಗಳ ಹತ್ರ ಸ್ಪೆಂಡ್ ಮಾಡ್ತೀನಿ, ನನ್ನ ಮಗ ಹತ್ರ ಸ್ಪೆಂಡ್ ಮಾಡ್ತೀನಿ, ನಮ್ಮಮ್ಮ ಹತ್ರನೂ ಸ್ಪೆಂಡ್ ಮಾಡ್ತೀನಿ ಟೈಮು. ನನ್ನ ಮಾತು ಫ್ರೆಂಡ್ಸ್ ಅಂದರೆ ನಂಗೆ ಅಷ್ಟೊಂದು ಯಾರಿಲ್ಲ. ನಂಗೆ ಅನು ಅನು ಮತ್ತು ಸಹನಾ ಮತ್ತು ಸುಷ್ಮಾ ಮತ್ತು ಪುಷ್ಪ. ಸೊ ನಾಲ್ಕು ಟೈ ನಾಲ್ಕು ಜನಕ್ಕೆ ನಾನು ತುಂಬ ಟೈಮ್ ಸ್ಪೆಂಡ್ ಮಾಡ್ತೀನಿ. ನಾನು ತುಂಬ ಇವರೆಲ್ಲದಕ್ಕಿಂತ ಹೆಚ್ಚಾಗಿ ನಾನು ದೇವ್ರ ಹತ್ರನೇ ನಾನು ಟೈಮ್ ಸ್ಪೆಂಡ್ ಮಾಡೋದು. ನಾನು ಮಾತಾಡ್ತಾ ಇರ್ತೀನಿ ಪ್ರತಿದಿನ, ಅವ್ರ ಹತ್ರ ಕೇಳ್ತಾ ಇರ್ತೀನಿ, ಮಾತಾಡ್ತಿರ್ತೀನಿ. ಮುಂದೆ ಏನು ಮಾಡಬೇಕು ಏನು, ನನಗೆ ಅದೇನೋ ಒಂದು ವಾಡಿಕೆ ನನಗೆ ಹೋಗಿ ಕೇಳೋದು, ಏನೋ ಅದು ಏನೋ ಒಂದು ಹೇಳ್ತಾ ಇರಬೇಕು ನನ್ನ ಹತ್ರ. ಸೊ ನಾನು ಸೊ ಇಷ್ಟೆಲ್ಲ ಮುಗೀತು. ಈಗ ಒಂದು ಟಾಪಿಕ್ ಹೇಳ್ತೀನಿ ನಾನು. ಸೊ ನನಗೆ ಈ ಈ ವಿಡಿಯೋದಲ್ಲೇ ಎಲ್ಲ ಮಾಡಿಬಿಡ್ತೀನಿ, ಓಕೆನಾ? ಅವತ್ತು ನನಗೆ ಮಂತ್ರಾಲಯಕ್ಕೆ ಹೋಗಿದ್ದೆ ನಾನು. ಮಂತ್ರಾಲಯಕ್ಕೆ ಹೋದಾಗ ಒಂದು ಅಜ್ಜಿ ಪರಿಚಯ ಆಯಿತು ನನಗೆ. ಅಜ್ಜಿ ಪರಿಚಯ ಆಗಿಬಿಟ್ಟು ಹಾಲು ತೊಗೋಬಾ ಅಂತ ನನಗೆ ಹೇಳಿದ್ರು ಅವರು. ಆಮೇಲೆ ನಾನು ಅವ್ರು ಫಸ್ಟ್ ಟೈಮೇ ನನಗೆ ಪರಿಚಯ ಆಗಿರೋದು. ನಾನು ಹೋಗಿ ಹಾಲು ತೊಗೊಂಡೋಗಿ ಕೊಟ್ಟೆ ಅವ್ರಿಗೆ. ಆಮೇಲೆ ಒಂದು ಸರಿ ಅಂದ್ಬಿಟ್ಟು ಫಸ್ಟ್ ಟೈಮ್ ನಾನೇನು ಮಾತಾಡಿಸಿಲ್ಲ. ಅಜ್ಜಿ ತುಂಬ ನೂರು ವರ್ಷದ ಮೇಲೆ ಆಗಿದೆ ಪಾಪ, ಅವ್ರಿಗೆ ನಡಿಯೋಕ್ಕಾಗಲ್ಲ, ಆದರೂ ನಡ್ಕೊ ಬರ್ತಾಯಿದ್ರು ಅಜ್ಜಿ. ಮೊನ್ನೆ ಇನ್ನೊಂದು ಟೈಮ್ ನೋಡಿದೆ, ದೇವಸ್ಥಾನದಿಂದ ಗರ್ಭದ ಗುಡಿಯಲ್ಲಿದ್ದರು ಅವರು. ನಾನು ಅಲ್ಲಿ ವಿ ಐ ಪಿದಲ್ಲಿ ಗರ್ಭದ ಗುಡಿಯಲ್ಲಿ ಕೆ ಲೈನ್ ಹ್ಯಾಂಡ್ಲ್ ಮಾಡ್ತಿದ್ದೆ, ಅಲ್ಲಿದ್ದರು ಅಜ್ಜಿ. ಅಲ್ಲಿದ್ದಾಗ ಅಜ್ಜಿ ನನಗೆ ನೋಡ್ಬಿಟ್ಟು ಆಶ್ಚರ್ಯ ಆಗ್ಬಿಡ್ತು, ನಡಿಯೋಕ್ಕೆ ಆಗಲ್ಲ, ಅಲ್ಲಿಗೆ ಬರ್ತಾರೆ ಅವ್ರು, ದಿನ ಬರ್ತಾರೆ, ಬೆಳಗ್ಗೆ ಸಂಜೆ ದಿನಾ ಬರ್ತಾರೆ. ಅವ್ರಿಗೆ ನಿಜವಾಗ್ಲೂ ಅವ್ರು ಬದುಕಿರೋದೇ ಹೆಚ್ಚು. ರಾಯರು ನಮ್ದವ್ರನ್ನ ಯಾರನ್ನೂ ಕೈ ಬಿಡೋದಿಲ್ಲ ನೋಡಿ. ಆ ಅಜ್ಜಿಗೆ ಅಷ್ಟು ವರ್ಷ ಆಗಿದ್ರೂ ಪಾಪ ಅಲ್ಲಿಗೆ ಬರ್ತಾರೆ ಅವರು ನಡ್ಕೊಂಡು. ಊಟ ತಿನ್ನಲ್ಲ ಅಜ್ಜಿ, ಅವ್ರಿಗೆ ಅರ್ಗೋದೇ ಇಲ್ಲ ಅಂತೆ, ಅನ್ನ ಮುದ್ದೆ ಏನೂ ತಿನ್ನಲ್ಲ ಅವರು, ಬರೀ ಹಾಲು ಮಾತ್ರನೇ ತಿನ್ನೋದು. ಆಗ ನಾನು ನಂಗೆ ಅಜ್ಜಿಗೆ ಇನ್ನೊಂದು ನೆಕ್ಸ್ಟ್ ಟೈಮ್ ಬಾಮ್ಮ ನಾನು ವೆಯ್ಟ್ ಮಾಡ್ತೀನಿ, ನಂಗೆ ಹಾಲು ತೊಗೊಂಬಂದು ಕೊಡು ಅಂತಂದರು. ನಾನು ತೊಗೊಂಡೋದೆ, ಹತ್ತು ಗಂಟೆ ಆಗಿತ್ತು, ರೊಟ್ಟಿ ತಿನ್ಕೊಂಡು ತೊಗೊಂಡೋದೆ ನಾನು. ಅಜ್ಜಿ ನನ್ನ ರೂಮ್ ಪಕ್ಕದಲ್ಲೇ ಅಜ್ಜಿ ರೂಮ್ ಇರೋದು. ಹೋಗಿದೆ, ಅಜ್ಜಿ ಹೋಗೇ ಬರ ಅಂತ ನಂಗೆ ಮಾತಾಡ್ಸೋದು ಅಜ್ಜಿ. ಈ ಸ್ವಲ್ಪ ಮಂಚ ತೆಗೆದ್ಬಿಡು, ಮಂಚ ತೆಗ್ದಿದ್ದಾದ್ಮೇಲೆ ನಂಗೆ ಬಟ್ಟೆ ಹಾರೊಕ್ಕೊಬೇಕಣೆ, ನೀನು ಜರುಗು ಅದು ಜರಗಿಸ್ಬಿಡು, ಹಿಂಗೆ ಜರಗಿಸು ಅಂದರೆ ಅಜ್ಜಿಗೆ ಪಾಪ ಶಕ್ತಿ ಇಲ್ಲ, ಅವ್ರ ಕೆಲಸ ಅವ್ರು ಮಾಡ್ಕೊಳ್ಳೋಕೆ ಶಕ್ತಿ ಇಲ್ಲ. ಸರಿ ಅವ್ರನ್ನ ಮಾಡಿಕೊಟ್ಟೆ. ಮಾಡಿಕೊಟ್ಟಿದ್ದಾದ್ಮೇಲೆ ಅಜ್ಜಿ ನನಗೆ ಹೇಳಿದ್ರು, ಕುತ್ಕೋ ಸ್ಮಾರ್ಟ್ ಆದರೂ ನೋಡಿ ರಾಯರ್ ಸ್ಮರಣೆ ಮಾಡ್ತಾನೆ ಇದ್ರು. ಅವ್ರು ಬದುಕಿದ್ದಾರೆ ಅಂದರೆ ರಾಯರ್ ಸ್ಮರಣೆ ಮಾಡೋದಕ್ಕೆ ಅವ್ರು ಬದುಕಿರೋದು. ನೂರ ಎಂಟು ಬಾರಿ ಹೇಳ್ತಾ ಇರ್ತಾರೆ ಅವರು. ಆಗ ನನಗೆ ಈ ಬಾ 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 ಅಂತ ಕರಿತಿತ್ತು ಅಜ್ಜಿ ನನಗೆ. ಸೊ ನನಗೆ ಅಜ್ಜಿ ಇಲ್ಲ ನನಗೆ ಲೇಟ್ ಆಗಿಬಿಡುತ್ತೆ ಅಜ್ಜಿ, ನಂಗೆ ನಿದ್ದೆ ಮಾಡಬೇಕು, ನನ್ನ ಕೈಲಿ ಆಗ್ತಿಲ್ಲ, ನಾನು ತುಂಬ ಅಂದರೆ ರಾಯ ಸೇವೆ ಮಾಡುವಾಗ ಅಲ್ಲಿ ಸ್ವಲ್ಪ ನಿಂತ್ಕೊಳ್ಳೋದು, ತುಂಬ ಓಡಾಡೋದು ಅದೆಲ್ಲ ಮಾಡ್ತಾಯಿರ್ತೀವಿ, ಕುತ್ಕೊಳ್ಳೋಂಗಿಲ್ಲ, ಅಲ್ಲಿ ಓಡಾಡ್ತಾ ಇರಬೇಕು. ಎಷ್ಟು ಅವರ್ ಒಳಗಡೆ ಇರ್ತೀವಿ ಅಷ್ಟು ಅವರ್ ನಿಂತಿರಬೇಕು. ಕಾರಣ ನನಗೆ ತುಂಬ ಟಯರ್ಡ್ ಆಗಿಬಿಟ್ಟಿದೆ ಅಜ್ಜಿ, ಕಾಲೆಲ್ಲ ನೋವ್ತಿದೆ. ಆ್ಯಂಡ್ ನಾನು ಹೋಗಿ ಮಲಗ್ತೀನಿ ಅಜ್ಜಿ ಅಂತ ಕೇಳ್ಬಿಟ್ಟೆ. ಅಜ್ಜಿ ಕೇಳಿದೆ, ಅಜ್ಜಿ ಎತ್ಕೊಂಡು ಇಲ್ಲ ಬಾ ನಿನ್ಗೆ ಇರಲೇಬೇಕು ಅಂತಂದರು. ಸೊ ನನಗೆ ಸ್ಮರಣೆ ಮಾಡಿ ಅಜ್ಜಿ ನೀವು ಸ್ಮರಣೆ ಮಾಡ್ತೀವಿ ದೇವ್ರಿಗೆ, ನೀವು ದೇವ್ರ ಜ್ಞಾನ ಮಾಡ್ತೀರಾ ಅಂತ ಕೇಳಿದೆ. ಆಮೇಲೆ ಎತ್ಕೊಂಡು ಹ್ಞೂ ಕಣೆ ಅಂತ ಹೇಳ್ತಾಯಿದ್ರು ಅಜ್ಜಿ. ಆಮೇಲೆ ನಾನು ನಾನು ಮಾಡ್ತೀನಿ, ದೇ ದಿನ ಮಾಡ್ತೀನಿ ರಾಯರ ಸ್ಮರಣೆ. ಸೊ ಊರಿಗೆ ನನಗೇನಂತಂದರೆ ಅಮ್ಮ ಮನೆಗೆ ಏನಾದರೂ ಊರಿಗೆ ಹೋಗ್ಬಿಟ್ರೆ ಅಲ್ಲಿ ಏನು ಮಾಡ್ಬಿಡ್ತೀನಿ ಅಂದರೆ ನನಗೆ ಅಂದರೆ ಬೆಳಗ್ಗೆ ನಾನು ಇಷ್ಟು ದಿನ ದೇವ್ರ ಸ್ಮರಣೆ ಮಾಡ್ತಾ ಇರ್ತೀನಿ, ಅಮ್ಮನ ಹತ್ರ ಹೋಗ್ಬಿಟ್ರೆ ಒಂದು ಟೂ ಡೇಸ್ ನಾನು ಡ್ರಾಪ್ ಆಗಿಬಿಡ್ತೀನಿ. ಅಂದರೆ ಮನಸ್ಸಲ್ಲಿ ತಿಳ್ಕೊಳ್ತಾ ಇರ್ತೀನಿ, ಡ್ರಾಪ್ ಆಗಿಬಿಡ್ತೀನಿ ನಾನು. ಆಮೇಲೆ ಅಜ್ಜಿಗೆ ಹೌದಾ ಅಂತ ಅಂದ್ಬಿಟ್ಟು ಅಜ್ಜಿಗೆ ಕುತ್ಕೊಂಡೆ. ಅಜ್ಜಿ ಒಂದಿನ ಹೇಳಿದ್ರು, ಅವ್ರು ಸ್ಮರಣೆ ಮಾಡೋದಕ್ಕೆ ಅವ್ರಿಗೊಂದು ಪವಾಡ ನಡೆದಿದೆ ಅಜ್ಜಿಗೆ. ಏನು ಗೊತ್ತಾ, ಅಜ್ಜಿಗೆ ಚೇಳು ಸೇರ್ಕೊಂಡಿದೆ, ಸೀರೆಯಲ್ಲಿ ಚೇಳು ಸೇರ್ಕೊಂಡು ಇಷ್ಟು ಅಗಲ ಇದೆ ಅದು ಚೇಳು. ಅಜ್ಜಿ ಏನು ಮಾಡಿದ್ದಾರೆ, ಆ ಚೇಳಿಗೆ ಪಾಪ ಆ ಚೇಳು ಅವ್ರು ಎಷ್ಟೊತ್ತು ಸ್ಮರಣೆ ಮಾಡ್ತಾರೋ ಅಷ್ಟೊತ್ತು ಏನು ಮಾಡಿಲ್ಲ ಅದು ಚೇಳು ಅಜ್ಜಿಗೆ, ಅಜ್ಜಿ ಜೊತೆಲೇ ಇದೆ ಅದು. ಆಮೇಲೆ ಎದ್ಬಿಟ್ಟು ಅಜ್ಜಿ ಹಿಂಗೆ ಬಂದ್ಬಿಟ್ಟು ಸುಮ್ಮನೆ ಸೀರೆ ಒದ್ರಿದ್ರೆ ಅಲ್ಲೋಗಿ ಬಿದ್ದಿದೆ ಅದು, ಇಷ್ಟು ಅಗಲ ಇದೆ. ಆವಾಗ ಅಜ್ಜಿ ಹೇಳಿದ್ರು, ಸ್ಮರಣೆ ಮಾಡೋದು ಅದಕ್ಕೆ ಸ್ಮರಣೆ ಮಾಡಬೇಕು ರಾಯದು, ನೋಡಿ ಈ ಕಂಟಕದಿಂದ ನನ್ನ ತಪ್ಪಿಸಿದ್ರ ರಾಯರು ಅಂತ ಅಂದರು. ಸೊ ನನಗೆ ಅವಾಗ ಅಂದ್ಕೊಂಡೆ, ಎಷ್ಟೊಂದು ಸರ್ಮ ಸಾರ್ವಭೌಮರು ನಮ್ಮ ರಾಯರು, ಎಷ್ಟೊಂದು ಎಷ್ಟೋ ಅನ್ನದ ಎಷ್ಟೋ ಅನಾಥರಿಗೆ ಅವರು ಅನ್ನ ಕೊಡ್ತಾ ಇದ್ದಾರೆ, ಎಷ್ಟೋ ಜನಕ್ಕೆ ಕೈ ಹಿಡ್ದಿದ್ದಾರೆ. ಸೊ ನನಗೆ ಅದನ್ನೆಲ್ಲ ನೆನೆಸ್ಕೊಂಡೆ, ನನಗೆ ತೊಂದರೆ ಮಾಡಿದ್ದು, ನನಗೆ ನೋವಿಟ್ಟಿದ್ದು. ಸೊ ನನ್ನ ನಾಲ್ಕು ವ್ಯಕ್ತಿಗಳನ್ನು ನನಗೆ ಯಾವತ್ತೂ ನನ್ನ ಜೀವನದಲ್ಲಿ ಕ್ಷಮಿಸಲ್ಲ ನಾನು. ಅದನ್ನು ಕ್ಷಮಿಸ್ಬಿಟ್ರೆ ನನ್ನ ಹತ್ರ ನಾನು ಅವು ಅದು ನನಗೆ ಬೇಡ, ಯಾಕಂದರೆ ಅಲ್ಲಿಂದ ನನಗೆ ನೋವಾಗ್ಬಿಟ್ಟಿದೆ, ಮತ್ತೆ ಹೋಗಿ ಅಲ್ಲಿ ಕೈ ಜೋಡಿಸೋದು ತುಂಬ ತಪ್ಪಲ್ವಾ, ಅದು ಮತ್ತೆ ಹಂಗೆ ಮಾಡುತ್ತೆ, ಅದು ಬೇಡ ಅಂತ ನಾವು ಏನೋ ಒಂದು ಬಿಸಾಕಿರ್ತೀವಿ, ಇಲ್ಲ ಅದು ಅದೇನೋ ನನಗೆ ಇಷ್ಟ ಇಲ್ಲ ಅಂತ ತೆಗ್ದಿಟ್ಟು ಅದರಲ್ಲಿ ನಮ್ಗೆ ಅದು ಇಷ್ಟ ಆಗೋಷ್ಟು ದಿನ ಒಂದು ಬಟ್ಟೆ ತಗೊಂಡಿರ್ತೀನಿ, ಬಟ್ಟೆ ಅದು ತುಂಬ ಇಷ್ಟಪಟ್ಟು ತೊಗೊಂಡ್ಬಿಟ್ಟಿರ್ತೀನಿ ನಾನು. ಬಟ್ ನನಗೆ ಆ ಬಟ್ಟೆ ಹಾಕ್ಕೊಂಡಾಗೆಲ್ಲ ಎಲ್ಲೋ ಅದು ನನ್ಗೆ ಪರ್ಫೆಕ್ಟಾಗಿಲ್ಲ, ನಾನು ಹಾಕ್ಕೊಳ್ತಾ ಇದ್ದೀನಿ, ನಾನು ಧರಿಸ್ತಾ ಇದ್ದೀನಿ, ಅದು ನನಗೆ ಪರ್ಫೆಕ್ಟಾಗಿಲ್ಲ, ನನಗೇನೋ ಒಂದು ಸ್ವಲ್ಪ ಏನಾದರೂ ಇದಾಗ್ಬಿಡ್ತಂದರೆ ನಾನು ಅದು ತೆಗೆದ್ಬಿಟ್ರೆ ಮತ್ತು ನಾನು ಹಾಕಲ್ಲ ನಾನು. ಆ ಥರ ನಂಗೆ ಮನುಷ್ಯನೂ ಹಂಗೆ, ನಾನು ನಾನು ಹೇಟ್ ಮಾಡ್ತೀನಿ, ನನ್ನ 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 ನನಗೆ ಇದು ತೊಂದರೆ ಮಾಡ್ರೆ ನನಗೆ ಯಾವತ್ತೂ ಹೇಟ್ ಮಾಡ್ತೀನಿ ನಾನು. ನಾನು ಅದನ್ನು ಕ್ಷಮಿಸಿದ್ದೀನಿ, ನಾನು ಕ್ಷಮಿಸಿದ್ದೀನಿ, ಬಟ್ ನನಗೆ ಬೇಡ ಅಷ್ಟೇ, ನಾನು ಅಷ್ಟೇ ಕೇಳೋದು. ನನಗೆ ಅದರಿಂದ ನನ್ನ ಗಟ್ಟಿ ನಿರ್ಧಾರ, ನನ್ನ ಮನಸ್ಸು ನನಗೆ. ಸೊ ನನಗೆ ನಾನು ತುಂಬ ಲವ್ ಮಾಡಿಕೊಂಡು ಆ್ಯಂಡ್ ನನ್ನ ಜೀವನ ನನ್ನ ಮಕ್ಕಳ ಜೊತೇಲಿ, ನನ್ನೊಂದು ಫ್ಯಾಮಿಲಿ ಜೊತೇಲಿ ತುಂಬ ಇಷ್ಟ ಪಟ್ಕೊಂಡು ಬದುಕಬೇಕು ಅಂತ ನನಗೆ ನಿರ್ಧಾರ. ಆಮೇಲೆ ಜೀವನ ಯಾವುದಕ್ಕೂ ಶಾಶ್ವತ ಇಲ್ಲ, ಇವತ್ತಿದ್ದೋರು ನಾಳೆ ಇರೋದೂ ಇಲ್ಲ, ಓಕೆನಾ. ಒಳ್ಳೆಯದನ್ನು ಮಾಡಿಬಿಟ್ಟು ನಾಲ್ಕೇ ಜನಕ್ಕೆ ಒಳ್ಳೆಯದನ್ನು ಬಯಸಿ ಒಳ್ಳೆಯದನ್ನು ಮಾಡಿ ಆದಷ್ಟು ಏನೋ ಒಂದು ಬಟ್ ಏನೋ ನಮ್ಮ ಕಡೆಯಿಂದನೂ ತಪ್ಪಾಗಿದ್ರು, ನಿಮ್ಮ ಕಡೆಯಿಂದ ನನಗೆ ತಪ್ಪಾಗಿದ್ರೇನು, ಬಟ್ ನಿಮ್ಗೆ ಕ್ಷಮಿಸ್ತೀವಲ್ಲ, ಅದಕ್ಕಿಂತ ದೊಡ್ಡದು ಯಾವುದೂ ಇಲ್ಲ ಜೀವನದಲ್ಲಿ. ಕ್ಷಮಿಸ್ಬೇಕು. ಮತ್ತು ಒಂದು ವ್ಯಕ್ತಿನ ಕ್ಷಮಿಸೋದು ತುಂಬ ದೊಡ್ಡದು ಗೊತ್ತಾ ಅದು. ಅವ್ರು ಎಷ್ಟೇ ಪಾಪ ಮಾಡಿರ್ಬೋದು, ನಮ್ಗೆ ಎಷ್ಟೇ ತೊಂದರೆ ಮಾಡಿರ್ಬೋದು, ನಾವು ಕ್ಷಮಿಸ್ತೀವಲ್ವಾ, ನೀ ರಿಯಲಿ ಅದು ತುಂಬ ಇದು. ಅದಕ್ಕೆ ಆ್ಯಂಡ್ ನಾನು ಬರೋ ಮಧ್ಯೆ ಹೋಗೋದು ಮಂದೆ ಮಧ್ಯೆ ನಾವು ಅದೊಂದು ಇದು ಇಟ್ಕೊಂಡು ಹಾಗಾಗಿ ನನಗೆ ಅಷ್ಟು ಹೇಳ್ತೀನಿ, ನನಗಿನ್ನೇನು ಮಾತಿಲ್ಲ. ನಾನೆಲ್ಲ ಏನೇನು ಬೇಕೋ ಅದನ್ನೆಲ್ಲ ಹೇಳ್ಬಿಟ್ಟಿರ್ತೀನಿ ನಿಮ್ಮ ಹತ್ರ. ನನಗೆ ನೀವು ತುಂಬ ಇಷ್ಟಪಟ್ಟಿರೋದು, ನೀವು ಜನ ನನ್ನನ್ನು ಇಷ್ಟಪಡ್ತಿರೋದು ನಂಗೆ ತುಂಬ ಖುಷಿ ಆಯಿತು. ಆ್ಯಂಡ್ ನನಗೆ ತುಂಬ ಇನ್ನೊಂದು ಏನು ಅಂತಂದರೆ, ನನ್ನನ್ನು ಕೆಲವ್ರು ಗುರುತೇ ಹಿಡಿಯಲ್ಲ, ಹಂಗಾಗ್ಬಿಟ್ಟಿದೆ. ಮೊನ್ನೆ ವೈಟ್ ಗಾರ್ಡನಲ್ಲೆಲ್ಲ ತುಂಬ ಜನ ಹಳೆ ಮನೆ ಹತ್ರ ಇದ್ದವರೆಲ್ಲ ನೋಡಿಬಿಟ್ಟು ಗುರುತೇ ಸಿಗಲಿಲ್ಲ, ಯಾರು ಯಾರು ಅಂತಿದ್ದ, ನನಗೆ ಗುರುತೇ ಸಿಗ್ತಿಲ್ಲ ನೀವು ಅಂತ. ಆಮೇಲೆ ಅವ್ರ ಹತ್ರ ಎಲ್ಲ ಮಾತಾಡ್ಕೊಂಡು ಮಾತಾಡಿದೆ. ಆ್ಯಂಡ್ ನನಗೆ ತುಂಬ, ನನಗೆ ಇವತ್ತೂ ಅಷ್ಟೇ ಎಷ್ಟು ಜನ ನನಗೆ ಇಷ್ಟಪಡ್ತಾರೆ ಗೊತ್ತಾ ನಮ್ಮ ಹಳೆ ಮನೆಗಳ ಹತ್ರ ಎಲ್ಲ. ಆ್ಯಂಡ್ ಇವತ್ತಿಗೂ ನನ್ನ ಮೇಲೆ ಅಷ್ಟೇ ಗೌರವ ಇದೆ ಅವ್ರಿಗೆ. ತುಂಬ ನನಗೆಲ್ಲ ಕಷ್ಟದಲ್ಲೂ ಸ್ಪಂದಿಸಿದ್ದಾರೆ ಅವ್ರು ನನ್ನನ್ನು. ನಾನು ಯಾವತ್ತೂ ಮರೆಯೋದಿಲ್ಲ ಆ ವ್ಯಕ್ತಿಗಳನ್ನು. ಆಮೇಲೆ ತುಂಬ ನನ್ನನ್ನು ನೋಡಿದಾಗೆಲ್ಲ ತುಂಬ ನೋವು ತಿಂತಾರೆ. ಆ್ಯಂಡ್ ಅದು ಏನಂತ ಗೊತ್ತಿಲ್ಲ, ಆದರೂ ಪಾಪ ಅವರು ಒಂದೊಂದು ಟೈಮ್ ನೋಡಿದ್ರೆ ನನ್ಗೆ ಅರ್ಧ ಕಣ್ಣಿಗೆ ನೀರು ಬಂದುಬಿಟ್ಟಿರುತ್ತೆ ನನ್ನನ್ನು ನೋಡಿದಾಗೆಲ್ಲ. ನನಗೆ ನಿಜವಾಗ್ಲೂ ನನಗೆ ಇವತ್ತಿಗೂ ಅಷ್ಟೇ, ನಾನು ನಾನು ಒಂದು ಇರುವೆಗೂ ನಾನು ಹೇಳ್ತಾ ಇದ್ದೀನಲ್ವ, ನನಗೆ ಇರುವೆಗೂ ತೊಂದರೆ ಮಾಡಲ್ಲ ನಾನು. ಆದರೆ ನನ್ನ ನನ್ನನ್ನು ಅಳಿಸ್ಬಿಟ್ರಲ್ಲ, ನನಗೆ ನೋವಿಟ್ಬಿಟ್ರಲ್ಲ ಅನ್ನೋ ನನಗೆ ತುಂಬ ಇದು. ನನಗೆ ಅಷ್ಟು ನನ್ನನ್ನು ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡು ನನ್ನ ಜೊತೆ ಜೀವನ ಮಾಡ್ಬೋದಾಗಿತ್ತು. ನನಗೆ ಅಂತಂದರೆ ನನ್ನನ್ನು ಒಂದು ಏರುಪೇರು ಆಗಿರ್ಬೋದು ಜೀವನದಲ್ಲಿ. ನಾನು ತುಂಬ ಚಿಕ್ಕವಳು ಆವಾಗ, ಅದನ್ನು ಸರಿಪಡಿಸ್ಕೊಂಡು ಎಷ್ಟು ಚೆನ್ನಾಗಿ ನಿಭಾಯಿಸ್ಬೋದಾಗಿತ್ತು ಅಂತ ಅಂದೆಲ್ಲ ಅನಿಸ್ಬಿಡುತ್ತೆ ನನಗೆ. ಆ ಟೈಮದ್ದೆಲ್ಲ ಯೋಚನೆ ಬಂದರೆ ಹಂಗೆಲ್ಲ ಅನಿಸುತ್ತೆ ನನಗೆ. ಬಟ್ ಆದರೆ ನನಗಿನ್ನ ಅಷ್ಟು ಅದು ಬೇಡ ನನಗೆ ಅನ್ನೋದಂದ್ರೆ ನನಗೆ ತುಂಬ ಇದು ಬೇಡ ನನಗೆ, ಅದು ಅದರಿಂದ ನನಗೆ ತೊಂದರೆ ಆಯಿತು ನನಗೆ ಅಂತ ತುಂಬ ಮುಗ್ಧತೆ ನಂಗೆ ತುಂಬ. ನನಗೆ ನಿಜವಾಗ್ಲೂ ನನ್ನನ್ನು ನನ್ನ ನನ್ನ ನನಗೆ ನಾನೇ ನನ್ಗೆ ಏನು ಅಂತಲೇ ಗೊತ್ತಿಲ್ಲ ನನಗೆ. ನಾನು ಎಂಥ ಹೆಣ್ಣು ಅಂತ ನನಗೆ ಗೊತ್ತೇ ಇಲ್ಲ. ನನಗೆ ಇಷ್ಟು ದಿನ ನನಗೆ ತಿಳಿಸ್ಕೋಬೇಕಾದ್ರೆ ನನ್ನನ್ನು ನನ್ನ ಹೆಣ್ತನನ ನಾನು ಇಲ್ಲಿ ತನಕ ನಾನು ತಿಳ್ಕೊಬೇಕಾದ್ರೆ ತುಂಬ ದಿನಗಳಾಯಿತು ನನಗೆ. ಅಷ್ಟೂ ಪ್ರೀತಿ ಇರೋವಂಥ ಹುಡುಗಿ ನಾನು. ಆ ಪ್ರೀತಿಗೆ ಒಂಥರ ಒಂದು ಸ್ನೇಹ ಆಗಿರ್ಬೋದು, ಒಂದು ಫ್ರೆಂಡ್ಶಿಪ್ಪು, ಒಂದು ಒಳ್ಳೆ ಏನೋ ಒಂದು ಆಗಿರ್ಬೋದು. ಅದಕ್ಕೆ ಒಂದು ಏನೋ ಧಕ್ಕೆ ತರೋಂಥ ಕೆಲಸ ಮಾಡಿಬಿಟ್ರೆ ಯಪ್ಪಾ. ಅದಕ್ಕೆ ನನ್ನ ನನ್ನ ಅಳುನು ಇಲ್ಲಿಗೆ ಡ್ರಾಪ್ ಮಾಡ್ತೀನಿ ನಾನು. ಅದನ್ನು ಕಣ್ಣು ನನ್ನ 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 ಕಣ್ಣಿಗೆ ಸಾರಿ ಹೇಳ್ತೀನಿ, ಅಲ್ಲಿ ಒಳಗಡೆ ನನ್ನ ಕಣ್ಣಿಗೆ ಒಂದು ಹನಿ ನೀರು ನನ್ನ ಕಣ್ಣಿಂದ ಬರಬೇಡ ನೀನು ಹೀಗೆ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. Thank you.